ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK friend. ಇಲ್ಲಿ ಏನು 1BHK Flat ಜನ ಏನು ಸುಮಾರು ಜನ ಹೊಸದಾಗಿ ತಾಳ ಅಂತಾರೋ ಸಾಕಷ್ಟು ಸಹ ಇಲ್ಲಿ ನೀರಿನ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಮತ್ತು ಕರೆಂಟ್ ಬಿಲ್ ಯಾವ ರೀತಿ ವ್ಯವಸ್ಥೆ ಇರುತ್ತೆ, ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಹೇಳಿ ಸಾಕಷ್ಟು ಕೇಳಿದ್ದಾರೆ. ಫ್ರೆಂಡ್, ನಿಮಗೆ ತಿಳಿಸೋದಿಷ್ಟೇ, ನೀರಿನ ವ್ಯವಸ್ಥೆ ಇಲ್ಲಿ ಹಿಂದಿನ ಸರ್ಕಾರ ನಾವು ಕಾವೇರಿ ವಾಟ್ರು ಹತ್ರ ಇರೋ ಕಲೆಕ್ಷನ್ ಕೊಡ್ತೀವಿ ಅಂತ ಹೇಳಿತ್ತು. ಅಂದರೆ BJP ಸರ್ಕಾರ ಹಿಂದೆ ವಸತಿ ಸಚಿವ ಸೋಮಣ್ಣ ಅವರು ಎಲ್ಲೆಲ್ಲಿ ಹತ್ರದಲ್ಲಿ ವಾಟರ್ ಕಲೆಕ್ಷನ್ ಇರುತ್ತೆ ನಾವು ಕೊಡ್ತೀವಿ ಅಂತ ತಿಳಿಸಿತ್ತು. ಬಟ್ ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಸದ್ಯಕ್ಕೆ 1BHK Flat ನಮ್ಮ ಕಂಡಂಗೆ ಕಾವೇರಿ ವಾಟರ್ ಸಿಕ್ಕೋದು ತುಂಬ ದೂರ ಥರ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಸಿಟಿನೂ ಸ್ವಲ್ಪ ದೂರ ಇರೋದ್ರಿಂದ ಕಷ್ಟ ಆಗ್ಬೋದು, ಮುಂದೆ ಕೊಡ್ಬೋದು, ಅದ್ರ ಬಗ್ಗೆ ಗೊತ್ತಿಲ್ಲ. ಸದ್ಯಕ್ಕೆ ಈಗ ಅಲ್ಲಿ ಏನಪ್ಪ ನೀರಿನ ವ್ಯವಸ್ಥೆ ಅಂದರೆ ಬೋರ್ಗಳು ಕೊಡ್ದಿರ್ತಾರೆ. ಅಂದರೆ ಒಂದು ಫ್ಲ್ಯಾಟ್ಗಳಲ್ಲಿ ಒಂದು ಬೋರು, ಎರಡು ಬೋರ್ ಈ ಥರ ಬೋರ್ ಇರುತ್ತೆ. ಬೋರ್ ಕಡೆಯಿಂದ ಮೇಲ್ಗಡೆ ತೊಟ್ಟಿ ಕಡೆಯಿಂದ ಲಿಫ್ಟ್ ಮಾಡ್ಬೋದು. ಮತ್ತು ದೊಡ್ಡ ದೊಡ್ಡ 14 ಫ್ಲೋರ್ಗಳಲ್ಲಿ ಒಂದು ದೊಡ್ಡದಾಗಿ ತೊಟ್ಟಿ ಕೊಟ್ಟಿದ್ದಾರೆ, ಸ್ಟಾಕೇಜ್ ಮಾಡ್ಕೊಂಡು ಲಿಫ್ಟ್ ಮಾಡ್ತಾರೆ. ಇಷ್ಟು ಮಾತ್ರ ನೀರಿನ ವ್ಯವಸ್ಥೆ ಇರುತ್ತೆ. ನೀರಿನ ಸಮಸ್ಯೆ ಕೇಳಿದ್ರೆ ಅದು ಫ್ಲ್ಯಾಟ್ ಎಲ್ಲ ಜನ ಬಂದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಈ ಸದ್ಯಕ್ಕೆ ಎಲ್ಲ ಕಡೆಯೂ ಯಾವ ಕಡೆಯೂ ಜನ ಅಲ್ಲಿ ತುಂಬಿಕೊಂಡಿಲ್ಲ. ಈ ಸಾಧನೆಯಲ್ಲಿ ಒಂದು ಸ್ವಲ್ಪ ಜನ ಇದ್ದಾರೆ. ಬಟ್ ಅಗ್ರಹಾರಪಾಳ್ಯದಲ್ಲಿ ಈಗ ಸ್ವಲ್ಪ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ. ಈ ಥರ ಸಮಸ್ಯೆಗಳು ಇಲ್ಲಿ ಕಾಣಿಸಲ್ಲ ಈ ಸದ್ಯಕ್ಕೆ. ಅವ್ರ ಜನ ಎಲ್ಲ ಫ್ಲ್ಯಾಟ್ ತುಂಬ ಗೊತ್ತಾದಾಗ ಇಲ್ಲಿ ಏನು ಅನ್ನೋದು ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ. ಮತ್ತು ನೀರಿನ ಸಮಸ್ಯೆ ನಾವು ಫುಲ್ ಐತೆ ಅಂತಲೂ ಸಹ ತಿಳ್ಸೋಕ್ಕಾಗಲ್ಲ, ಇದೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಅಲ್ಲಿ ಎಲ್ಲ ಜನಗಳು ಬಂದಾಗ ಇದ್ರ ಬಗ್ಗೆ ನಿಖರವಾಗಿ ಗೊತ್ತಾಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಇನ್ನು ಕರೆಂಟದ್ದು ನೀವು ಕೇಳಿದಾಗ ಒಂದೊಂದು ಮನೆಗೆ ಒಂದೊಂದು ಮೀಟ್ರ್ ಇರುತ್ತೆ. ಫ್ರೆಂಡ್, ಆ ಮೀಟ್ರಲ್ಲಿ ನಿಮ್ಗೆ ಎಷ್ಟು ಬಿಲ್ ಬರುತ್ತೋ ಅಷ್ಟು ಬಿಲ್ಲು ನೀವು ಕಟ್ಟಬೇಕಾಗುತ್ತೆ. ಪ್ರತಿಯೊಂದು ಎಷ್ಟು ಮನೆ ಇದಾವೋ ಆ ಫ್ಲ್ಯಾಟಲ್ಲಿ ಅಷ್ಟು ಫ್ಲ್ಯಾಟ್ ಮನೆಗಳಿಗೂ ಮೀಟ್ರುಗಳು, ಪ್ರತಿಯೊಂದು ಮನೆಯಲ್ಲೂ ಮೀಟ್ರುಗಳು ಇರ್ತವೆ. ಆ ಫ್ರೆಂಡ್, ಅಲ್ಲಿ ನಿಮ್ಗೆ ಏನು ಕರೆಂಟ್ ಬರುತ್ತೆ ಅಷ್ಟು ಮಾತ್ರ ನೀವು ಕಟ್ಟಬೇಕಾಗುತ್ತೆ. ಮತ್ತು ಇನ್ನು ಔಟ್ಸೈಡು ಏನಿದೆ ನಿಮ್ಮ ಸೋಲಾರ್ ಲೈಟ್ಗಳು ಇರ್ತವೆ, ಆ ನಂತರ ಕರೆಂಟು ಇರ್ತವೆ. ಫ್ರೆಂಡ್, ಅಲ್ಲಿ ಆಚೆ ಕಡೆ ಇರುವಂಥ ಲೈಟ್ಗಳು ಕಲೆಕ್ಷನ್ ಇದ್ದರೆ ಮತ್ತು ಸೆಕ್ಯೂರಿಟಿ ರೂಮ್ಸ್ಗಳಲ್ಲಿ ಪ್ರತಿಯೊಂದು ಔಟ್ಸೈಡು ಲೈಟಿಂಗ್ಸ್ ಏನು ಬಿಲ್ಲು ಬರ್ತವೋ ಆ ಬಿಲ್ಲು ನೀವೇ ಸಹ ಇಲ್ಲಿ ಕಟ್ಟಬೇಕಾಗುತ್ತೆ. ನೀರು ಲಿಫ್ಟ್ದಾಗಿರ್ಬೋದು, ಯಾವುದೋ ಕರೆಂಟ್ ಚಾರ್ಜ್ ಹೊರ್ಗಡೆದು ಏನು ಬಂದರೂ ಅವೆಲ್ಲ ನೀವು ಎಷ್ಟು ಬಿಲ್ ಬರುತ್ತೋ ಅಷ್ಟು ನೀವು ಪ್ರತಿಯೊಂದು ಮನೆಯವರು ಸೇರ್ಕೊಂಡು ಕಟ್ಟಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು 300 ಮನೆ ಇರ್ತವೆ ಅಂದ್ಕೊಳ್ಳಿ. ಒಂದು 300 ಮನೆ ಇರ್ತವೆ ಅಂದ್ಕೊಳ್ಳಿ. ಇಲ್ಲಿ 300 ಪ್ಲಸ್ ಇಲ್ಲಿ 1 ಲಕ್ಷ ರೂಪಾಯಿ ಬಂದಿರುತ್ತೆ ಅಂದ್ಕೊಳ್ಳಿ.
1 ಲಕ್ಷ ರೂಪಾಯಿ ಬಂದಿರುತ್ತೆ ಅಂದ್ಕೊಳ್ಳಿ. ಆ 1 ಲಕ್ಷ ರೂಪಾಯಿ 300 ಜನ ಹಂಚ್ಕೊಂಡ್ರೆ ನಿಮ್ಗೆ ಎಷ್ಟು ಪೇಮೆಂಟ್ ಬರುತ್ತೋ, ಅಂದರೆ ಎಷ್ಟು ಕರೆಂಟ್ ಬಿಲ್ ಬರುತ್ತೋ ಅಷ್ಟು ಒಬ್ಬರು ಕಟ್ಟಬೇಕಾಗುತ್ತೆ. ಎಕ್ಸಾಂಪಲು 333 ರೂಪಾಯಿ 30 ಪೈಸೆನ ಬರುತ್ತೆ 300 ಜನಕ್ಕೆ 1 ಲಕ್ಷ ರೂಪಾಯಿಗೆ. ಈ ಥರ 1 ಲಕ್ಷ ರೂಪಾಯಿ ಅಂತ ಅಲ್ಲ, 1 ಲಕ್ಷ ಬರ್ಬೋದು, 1.5 ಲಕ್ಷ ಬರ್ಬೋದು. ಈ ಎಲ್ಲ ಅಂದರೆ ಔಟ್ಸೈಡ್ ಹೊರಗಡೆನ ಏನು ಕರೆಂಟ್ ಇರುತ್ತೋ ಅದು ಪ್ರತಿಯೊಂದು ಬರ್ಬೋದು ಅಂತ ನಿಮಗೆ ನಾನು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಏನೇ ಕರೆಂಟ್ ಬಿಲ್ಲು ಒಳಗಡೆ ನಿಮ್ಮ ಮನೆದು ಬಿಟ್ಟು ನಂತರ ಹೊರಗಡೆದ ಕರೆಂಟ್ ಬಿಲ್ಲು ಏನೇ ಬಂದರೂ ಅದು ನೀವು ಕಟ್ಟಬೇಕಾಗುತ್ತೆ ಅಂತ ನಿಮಗೆ ಇಷ್ಟು ನಾನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಈ ಮಾಹಿತಿ ನಾನು ಸಾಕಷ್ಟು ಫ್ಲ್ಯಾಟ್ಗಳು ಇರೋದ್ರಿಂದ ತಗೊಂಡಿದ್ದೀನಿ. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಹೊರಗಡೆ ಏನು ಕರೆಂಟು ಬರುತ್ತೋ ನಿಮ್ಮ ಮನೆದು ಮತ್ತು ಪ್ಲಸ್ ಹೊರಗಡೆ ಔಟ್ಸೈಡ್ದು, ನಿಮ್ಮ ಮನೆದು ಸಪ್ರೇಟಾಗಿ ನಿಮ್ಮದು ಇರುತ್ತೆ. ಬಟ್ ಹೊರಗಡೆದು ಏನಿದೆಯೋ ಕಾಂಪೌಂಡ್ದಾಗಿರ್ಬೋದು, ಸೆಕ್ರೆಟ್ರಿ ರೂಮ್ದೇ ಆಗಿರ್ಬೋದು, ಸರೌಂಡಿಂಗ್ ಮೋಟ್ರು ನೀರು ಲಿಫ್ಟ್ ಮಾಡೋದಾಗಿರ್ಬೋದು, ಅವು ಕರೆಂಟ್ ಬಿಲ್ ಎಷ್ಟು ಬರುತ್ತೆ ತಿಂಗಳಿಗೆ ಅಷ್ಟು ನೀವು ಎಲ್ಲ ಜನರು ಸೇರಿ ಸಮಭಾಗ ಮಾಡ್ಕೊಂಡು ನೀವು ಕರೆಂಟ್ ಬಿಲ್ಲು ಕಟ್ಟಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿಕೊಂಡು ನಮಸ್ಕಾರ.